ಅಲ್ವೇ ಶಿಲ್ಪಮ್ಮ, ಈ ರಾಧಾ ಬುದ್ಧಿವಂತೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದ ನಿಮ್ಮ ಮಾವ. 10,000 ರೂಪಾಯಿ ದುಡ್ಡು ನೆಟ್ಟಗೆ ಇಕ್ಕಕ್ ಬರಲ್ಲ, ಬೀರ್ನಾಕಿ ತಗೊಂಡೋಗಿ ಆ ಸಣ್ಣ ಹುಡುಗನ್ ಬ್ಯಾಗ್ನ ಕಿಕ್ಕವಳಲ್ಲ, ಅವಳಿಗೇನ್ ಬುದ್ಧಿದ್ಯ ಐತೋ ಇಲ್ವೋ? ಏನಾದ್ರೂ ತಗೊಂಡೋಗಿ ಯಾರನ್ನ ಓದ್ಕೊಂಡಿದ್ದೆ ಏನ್ ಗತಿ? ಅಯ್ಯೋ ಅತ್ತೆ, ಆ ರಾಧಾ ಸರಿಯಾಗಿ ಇಕ್ಕಿದ್ಲು ಬೀರ್ನಾಕೇನೆ, ಆದ್ರೆ ಅದು ಬದಲಾವಣೆ ಮಾಡಿದ್ದು ಬೇರೆಯವರು. ರಾಮು ಬ್ಯಾಗ್ನಾಕೆ ಇಟ್ಟವ್ರೆ ಬೇರೆ, ನಿಮಗ್ ಗೊತ್ತಿಲ್ಲ ಅದು. ಏನು ಅಂದ್ರೆ ರಾಮು ಬ್ಯಾಗ್ನ ಕಿಕ್ಕವರು ಬೇರೆಯವರ? ನಿನ್ಗೆ ಹೆಂಗೆ ಗೊತ್ತು? ನಿನ್ಗೆ ಹೆಂಗ್ ಗೊತ್ತು ಅಂತ? ಅತ್ತೆ, ಬೇರೆಯವರು ಅಂದ್ರೆ ಬೇರೆ ಯಾರು ಅಲ್ಲ, ಹೊರಗಡೆಯವರು ಯಾರು ಇಲ್ಲ, ಈ ಮನೆಯವರೇ. ಅಂದ್ರೆ ನಾನೇ ಬದಲಾಯಿಸಿದ್ದು. ರಾಧಾ ಮಲ್ಕೊಂಡಿದ್ದಾಗ ಬೀಗ ತಗೊಂಡ್ಬಿಟ್ಟು ಆ ಬೀರ್ನ ಕಿಕ್ಕಿದ್ ದುಡ್ಡು ತಗೊಂಡು ಆ ರಾಮು ಬ್ಯಾಗ್ನಾಗ ಇಕ್ಕಿದ್ದು ನಾನೇನಿ. ಇಂಥ ಒಂದ್ ಸಂದರ್ಭ ಬರುತ್ತೆ, ಅವಾಗ ಆ ರಾಧಗೆ ಸರಿಯಾಗಿ ಉಗ್ಗಿಸ್ಬೇಕು ಮಾವನ್ ಕೈಲಿ ಅಂತಾನೆ ನಾನೇನಿ ಆ ರಾಮು ಬ್ಯಾಗ್ನಾಗ ಇಕ್ಕಿದ್ದು. ಹೌದೇನಿ ಶಿಲ್ಪ? ಅಯ್ಯೋ, ನಾನು ಅವಳೇ ಎಲ್ಲನ ಎಲ್ಲೆಲ್ಲ ಇಕ್ಕಿ ಮಾಡ್ತೇವಳೆ ಅಂತ ತಿಳ್ಕೊಂಡಿದ್ದೆ. ಒಳ್ಳೆ ಕೆಲಸ ಮಾಡಿದೆ ಬಿಡು, ಹೋಗಿಬೇಕು. ಎಂಟಿ ಎಂಟಿ ಬುದ್ಧಿವಂತೆ ಹಂಗೆ ಹಿಂಗೆ ಅಂತೇಳಿ ಮೆರೆಸ್ತಿದ್ದ ನಿಮ್ಮ ಮಾವ ತಲೆ ಮ್ಯಾಗ ಕೂತ್ಕೊಂಡು. ಈಗ ನೋಡು ಹೆಂಗ್ ಮಕ್ಕುಗ್ದೋದ, ಒಂದ್ 10,000 ರೂಪಾಯಿ ಸರಿಯಾಗಿ ಇಕ್ಕೆ ಮಕ್ ಬರಲ್ವೇ ಅಂತಾನ. ಮತ್ತೆ ಅವತ್ತು ದುಡ್ಡು ತಗೊಂಬಂದಾಗ ನಾನೇ ಇಕ್ತೀನಿ ಕೊಡು ಮಾವ ಅಂತಂದ್ರೆ ನಿನ್ಗೆ ಗೊತ್ತಾಗಲ್ಲ. ರಾಧಾ ಆದ್ರೆ ಬುದ್ಧಿವಂತೆ, ಸರಿಯಾಗಿ ಇಕ್ಕಂತಾಳೆ, ನಾನು ಯಾವಾಗ ಕೇಳಿದ್ರು ತಕ್ಷಣ ತಗ್ಕೊಡ್ತಾಳೆ ಅಂತ ಹೇಳಿ ಹೇಳಿದ್ರು ಮಾವ. ಅದಕ್ಕೆ ನನಗೆ ಸಿಟ್ಟು ಬಂತು ನೋಡಿ ಅವತ್ತೇನಿ. ಏನಾದ್ರೂ ಮಾಡಿ ಉಗ್ಗಿಸ್ಬೇಕು ಇವಳನ್ನ ಅಂತೇಳಿ ಅವತ್ತೇ ಅಂದ್ಕೊಂಡೆ ನಾನು. ಹೌದೇನಿ ಶಿಲ್ಪ? ಅಯ್ಯಯ್ಯೋ, ಮತ್ ನನಗೆಲ್ಲ ಹೇಳಲೇ ಇಲ್ಲ ಈ ವಿಷಯನ ಮುಂಚೆಲೇನೆ. ಅಯ್ಯೋ, ನಿಮಗೆ ಹೇಳಿದ್ರೆ ನೀವ್ ಆಮೇಲೆ ಎಲ್ಲಿ ಮಾವನಿಗೆ ಹೇಳ್ಬಿಡ್ತೀರೋ ಏನೋ ಅಂತ ಹೇಳಿ ಹೇಳಲಿಲ್ಲ. ಹೇಳೋದ್ ಬೇಡ, ಎಲ್ಲ ಕೆಲಸ ಆಗ್ಲಿ, ಮಾವ ರಾಧನ್ಗೆ ಸರಿಯಾಗಿ ಉಗಿಲಿ, ಆಮೇಲೆ ಹೇಳೋಣ ಅಂತ ಹೇಳಿ ಸುಮ್ಮನಾಗಿದ್ದೆ ಅತ್ತೆ. ಹೆಂಗಿತ್ತು ನನ್ನ ಪ್ಲಾನು? ಅಯ್ಯೋ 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 ಅಯ್ಯೋ, ನೀನು ಇಷ್ಟೊಂದು ಬುದ್ಧಿವಂತೆ ಏನು ಶಿಲ್ಪ, ನಾನು ಅಂದ್ಕೊಂಡೇ ಇರ್ಲಿಲ್ಲ ಬಿಡು ಇಂಥ ಕೆಲಸ ಮಾಡಿರ್ತೀಯಾ ಅಂತನ. ಒಳ್ಳೆ ಕೆಲಸ ಮಾಡಿದ್ಯಾ, ಇನ್ನ ಸರಿಯಾಗಿ ಉಗ್ಸು ಹೇಳ್ತೀನಿ. ರಾಧನ ಮನೆ ಬಿಟ್ಟು ಓಡಿಸ್ಬೇಕು ನಿಮ್ಮ ಮಾವ. ಆಯ್ತತ್ತೆ, ನಾನು ಬಂದಿರೋದೇ ಅದಕ್ಕೆ ತಾನೇ. ಅವಳು ನೋಡ್ಸಿ ನಾ ಈ ಮನೆಯಲ್ಲಿ ಪರ್ಮನೆಂಟ್ ಆಗಿ ಇರ್ಬೇಕು ಅಂತೇಳಿ ಬಂದಿರೋದು. ಅಷ್ಟು ಸುಲಭನಾಗಿ ನಾನು ಅವಳನ್ನ ಇಲ್ಲಿರಕ್ ಬಿಟ್ಬಿಡ್ತೀನ? ನೋಡ್ತಾ ಇರ್ರಿ ಮುಂದಕ್ಕಿನ್ನ ಏನೇನ್ ಮಾಡ್ತೀನಿ ಅಂತಾನ. ಸರಿ ಕಣೆ, ಆಯ್ತು ಶಿಲ್ಪ, ಆದಷ್ಟು ಬೇಗ ಅವಳನ್ನ ಇಲ್ಲಿಂದ ಹೋಗಂಗ್ ಮಾಡ್ಬಿಡು, ಅಷ್ಟೇ ಸಾಕು ನನಗೆ. ಆದ್ರೆ ಅತ್ತೆ, ಏನಾನ ಎಡವಟ್ ಮಾಡ್ಕೊಂಡು ನಾನೇನಾದ್ರೂ ಸಿಗಾಕಂಡ್ರೆ ನನ್ನ ಪರವಾಗಿ ನೀನ್ ಮಾತಾಡ್ಬೇಕು. ಮಾವ ಏನಾದ್ರೂ ನನ್ನೇನಾದ್ರೂ ಮನೆ ಬಿಟ್ಟು ಹೋಗು ಅಂತಂದ್ರೆ ನೀವೇ ನನ್ನ ಇಲ್ಲಿ ಉಳಿಸ್ಕೋಬೇಕು. ಆಯ್ತು, ನಾನಿದ್ದಂಗೆ ನೀನ್ ಯಾಕೆ ಯೋಚನೆ ಮಾಡ್ತೀಯ? ನೀನ್ ಏನೇ ತಪ್ಪು ಮಾಡಿದ್ರು ನಾನು ನಿಮ್ ಪರ ವಹಿಸ್ಕೊಂಡು ಮಾತಾಡ್ತೀನಿ. ನಿನ್ನ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗಕ್ಕೆ ನಾನ್ ಬಿಡಲ್ಲ, ಸುಮ್ಮನಿರು. ಏ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ನಾನಿದ್ದಂಗೆನೆ. ನಿಮ್ಮ ಅತ್ತೆ ನಾನಿದ್ದೀನಿ. ಆದ್ರೆ ಆ ದೆವ್ವ ಬಂದು ಏನ್ ಮಾಡುತ್ತೋ ಏನು ಅಂತೇಳಿ ನನಗೆ ಚಿಂತೆ ಆಗೈತ್ ಕಣೆ, ಆ ರುಕ್ಕು ದೆವ್ವ. ಅಯ್ಯೋ ಅತ್ತೆ, ಬೆಳಗ್ಗೆ ಹೊತ್ನಾಗ ಅದು ಬರೋದಿಲ್ಲ, ರಾತ್ರಿ ಹೊತ್ನಾಗ ನಾವು ಹೊರಕ್ ಹೋಗಂಗಿಲ್ಲ. ಅಂದ್ಮೇಲೆ ಆ ದೆವ್ವ ಕೈಯಲ್ಲಿ ನಾವ್ ಯಾಕೆ ಸಿಗಾಕಂತೀವಿ ಹೇಳ್ರಿ? ಯಾವತ್ತೂ ಸಿಗಾಕೊಳ್ಳಲ್ಲ ಇಲ್ಲ. ರಾತ್ರಿ ಹೊತ್ನಾಗ ನಾನು ನೀನು ಹೊರಕ್ ಹೋಗೋದೇ ಬೇಡ. ಅವಾಗ ಆ ದೆವ್ವದ ಕೈಗೆ ನಾವು ಸಿಗಾಕೊಳ್ಳೋದೇ ಇಲ್ಲ. ಮನೆ ಒಳಕ್ಕೆ ಬಂದ್ರೆ ಏನೇ ಮಾಡೋದು? ಆ ದೆವ್ವ ಈ ಮನೆ ಹತ್ರ ಯಾವತ್ತೂ ಸುಳಿಬಾರ್ದು, ಆ ತರ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀನತ್ತೆ. ನಿಮಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ, ಅವತ್ತೊಂದ್ ದಿವಸ ನಾನು ಎಲ್ಲೋ ಹೋಗ್ ಬರ್ತೀನಿ ಅಂತ ಹೋದ್ನಲ್ಲ, ಅದಕ್ಕೆ ಹೋಗಿದ್ದು.
ಹೌದೇನೆ? ಅದಕ್ಕೆ ಹಂಗಾದ್ರೆ ನೀನ್ ಇಷ್ಟು ಧೈರ್ಯವಾಗಿ ಇಂಥ ಕೆಲಸ ಮಾಡಿರೋದು? ಹ್ಞೂ ಅತ್ತೆ, ಮತ್ತೆ ಇನ್ನೇನ್ ಅನ್ಕೊಂಡ್ರಿ? ಆ ದೆವ್ವ ಬಂದು ನಮಗೂ ನಿಮ್ಗೂ ಕಾಟ ಕೊಡಬಾರ್ದು, ಆಮೇಲೆ ನಾವ್ ಏನೇ ತಪ್ಪು ಮಾಡಿದ್ರು ಅದಕ್ಕೆ ಗೊತ್ತಾಗ್ಬಾರ್ದು ಅಂತಾನೆ ಮತ್ತೀಗ ನಾನು ಹಿಂಗ್ ಪೂಜೆ ಮಾಡಿಸ್ಕೊಂಡ್ ಬಂದಿರೋದು. ಅತ್ತೆ ಅತ್ತೆ, ರಾಧಾ ಬಂದ್ಲು. ಏನೇ ರಾಧಾ, ಅಲ್ಲ ದುಡ್ಡು ಯಾವಾಗ ಇಕ್ಕೆಮಕ್ ಬರಲ್ವೇ ನಿನ್ಗೆ? ಎಲ್ ಬೇಕಂದ್ರೆ ಅಲ್ಲೇ ಇಕ್ಕೆಂತೀಯಲ್ಲ, ಗೊತ್ತಾಗಲ್ವಾ ನಿನ್ಗೆ? ಹಾ, ಏನೋ ದಾರಿ ಬುದ್ಧಿವಂತೆ ಅಂತ ನನ್ನ ಮಗ ನೀನ್ ಕಟ್ಕೊಂಬಂದ ಇಂಥ ಕೆಲಸ ಮಾಡ್ತೀಯಲ್ಲ, ಸಣ್ಣ ಹುಡುಗರು ಬ್ಯಾಗ್ನಾಕೆ ದುಡ್ಡು ತಕೊಂಡೋಗಿ ಇಕ್ಕಿದ್ಯಲ್ಲ. ಹಾ, ನಿನಗೇನಾದ್ರೂ ಸ್ವಲ್ಪನಾದ್ರೂ ಬುದ್ಧಿಗಿದ್ದಿ ಐತೇನಿ? ಹಾ, ಅವಳಿಗೆ ಬುದ್ಧಿ ಇದ್ದರೆ ಇಷ್ಟೆಲ್ಲ ಹಿಂಗೆಲ್ಲ ಯಾಕಾಗದು ಹೇಳತ್ತೆ? ಹಾ, ನಮ್ಮ ಮಾವನ್ಗೆ ಇವಳೊಂಥರ ದೇವತೆ ಕಣ್ಣಂಗ್ ಕಾಣಿಸ್ಯವಳೆ, ಅದಕ್ಕೆ ಮದ್ವೆ ಮಾಡ್ಕೊಂಡ್ ಬಂದೇವ್ರಿ. ಈಗ ಗೊತ್ತಾಗ್ತೈತಿ ಇವಳು ಬಂಡವಾಳ ಏನು, ಇವಳು ಬುದ್ಧಿವಂತಿಕೆ ಎಷ್ಟೈತೆ ಅಂತಾನೆ. ಹಾ, ಅಯ್ಯೋ ಅತ್ತೆ, ನಂದೇನು ತಪ್ಪಿಲ್ಲ, ನಾನು ಸರಿಯಾಗಿ ಬೀರ್ನಕ್ಕೆ ಇಕ್ಕಿದ್ದೆ. ಆದ್ರೆ ಅದು ಹೆಂಗೆ ರಾಮು ಬ್ಯಾಗ್ನಾಗ ಹೋಯ್ತು ನನಗಂತೂ ಗೊತ್ತಿಲ್ಲ ಅತ್ತೆ, ನೀವು ಸುಮ್ಮನೆ ಬೈಬೇಡ್ರಿ, ನಂದೇನು ತಪ್ಪಿಲ್ಲ ಇದ್ರಾಗೆ. ಹೌದೌದು, ನೀನ್ ಸರಿಯಾಗಿ ಇಕ್ಕಿದ್ಯಾ, ಅದಕ್ಕೆ ಕಾಲ್ ಬಂದ್ಬಿಡ್ತು, ಆ ಬ್ಯಾಗ್ನಾಕ ಕುಕ್ಕೊಂಡ್ಬಿಟ್ಟೈತಿ. ಹೋಗೆ ಸುಮ್ಮನೆ ಬಂದ್ಬಿಟ್ಲೆ ಇಲ್ಲಿ. ಅಯ್ಯೋ, ಇದು ಯಾಕೆ ಹಿಂಗಾಗೋಯ್ತು? ನಮ್ಮ ಮನೆಯವರು ನನ್ನ ಮದುವೆ ಆಗಿ ಬಂದಾಗಿಂದ ಎಂದೂ ನನ್ನ ಮೇಲೆ ರೇಗಾಡಿದ್ರೆ ಇಲ್ಲ. ಆದ್ರೆ ಇವತ್ತು ಎಷ್ಟು ಬೇಜಾರು ಮಾಡ್ಕೊಂಡು ಬೈದೋಗ್ಬಿಟ್ರು. ಅವ್ರು ಬೈಯೋದ್ರಲ್ಲೂ ಒಂಥರ ಅರ್ಥ ಇತ್ತು, ಯಾಕೆಂದ್ರೆ ಅವ್ರು ಕೇಳಿದ ತಕ್ಷಣ ದುಡ್ಡು ತಂದ್ಕೊಡ್ಲಿಲ್ವಲ್ಲ. ಆದ್ರೆ ಆ ಬೀರುಲಿದ್ದಿದ್ದ ದುಡ್ಡು ಆ ಬ್ಯಾಗ್ನಾಗ ಹೆಂಗೋಯ್ತು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ಏನ್ ಮಾಡೋದು? ಅಯ್ಯೋ, ನನ್ಗಂತೂ ಒಳನೆ ಬಂದಂಗ ಆಗ್ತೈತೆ. ನನಗೆ ಚೆನ್ನಾಗಿ ನೆನಪಿದೆ, ನಾನು ಬೀರ್ನಕ್ಕೆ ಇಕ್ಕಿದ್ದೆ, ಆದ್ರೆ ಅಲ್ಲಿ ಹೆಂಗೋಯ್ತು? ಅಯ್ಯೋ, ಇವತ್ತು ನಾನು ಮಾಡಿರೋ ಎಡವಟ್ ಕೆಲಸಕ್ಕೆ ನಮ್ಮ ಯಜಮಾನ್ರು ತುಂಬಾ ಬೇಜಾರು ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಹೋದ್ರು. ಇದುವರೆಗೂ ನಮ್ಮ ಯಜಮಾನ್ರು ನನ್ನೊಂದು ಮಾತು ಬೈದಿರ್ಲಿಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ಸೋರು, ಎಷ್ಟು ಚೆನ್ನಾಗಿ ನೋಡ್ಕೊಂಬರು. ಆದ್ರೆ ಇವತ್ತು ಅವ್ರ ಹತ್ರ ಬೈಸ್ಕೊಂಡಂಗಾಯ್ತು. ಛೇ, ಏನಪ್ಪ ಮಾಡ್ಲಿ? ಹಾ, ಇಲ್ಲ ಇಲ್ಲ, ಇನ್ಮೇಲೆ ಒಂದ್ಸಲ ಅಲ್ಲ ಅಂತೇಳಿ ಎರಡು ಸಲ ಸರಿಯಾಗಿ ನೋಡ್ಕೊಂಡು ಇಟ್ಕೋಬೇಕು. ಹುಷಾರಾಗಿರ್ಬೇಕು ಇನ್ಮೇಲೆ. ಹಿಂಗೆಲ್ಲನ ಮರ್ತ್ಬಿಟ್ಟು ಎಲ್ಲೆಲ್ಲ ಇಟ್ಟು ಹಿಂಗೆ ನಮ್ಮ ಯಜಮಾನ್ರಿಗೆ ಬೇಜಾರು ಮಾಡಬಾರ್ದು. ನನ್ನ ಎಷ್ಟು ನಂಬಿದ್ದಾರೆ ಅವರು. ಅಮ್ಮ, ಯಾಕಮ್ಮ ಅಳ್ತಾ ಇದ್ಯಾ? ಯಾಕಮ್ಮ, ಏನಾಯ್ತಮ್ಮ? ಯಾಕಮ್ಮ ಹಿಂಗ ಅಳ್ತಾ ಇದ್ಯಾ? ರಾಮು, ರಾಮು, ಎಲ್ಲಿಗೆ ಹೋಗಿದ್ದಪ್ಪ? ನಾನು ಆಟ ಆಡಕ್ ಹೋಗಿದ್ದೆ ಕಣಮ್ಮ. ಯಾಕಮ್ಮ, ಏನಾಯ್ತಮ್ಮ? ಯಾಕೆ ಹಿಂಗ ಅಳ್ತಾ ಇದ್ಯಾ? ಯಾಕೆ ಚೆನ್ನಾಗಿಲ್ವೇ ನಿನಗೆ? ಹಾ? ಚೆನ್ನಾಗಿದ್ದೀನಪ್ಪ, ಆದ್ರೆ ನನ್ನಿಂದ ನಿಮ್ಮಪ್ಪ ಬೇಜಾರ್ ಮಾಡ್ಕೊಂಡು ಹೋದ್ರು, ಅದಕ್ಕೆ ತುಂಬಾ ಬೇಜಾರಾಗ್ತೈತೆ. ಅದು ಅಲ್ದೇನೆ ಅತ್ತೇನು ಶಿಲ್ಪನು ಬಾಯಿಗೆ ಬಂದಂಗೆ ಬೈದ್ಬಿಟ್ರು, ಅದಕ್ಕೆ ನನಗೆ ಅಳು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಅಲ್ಲ, ನಾನೇನ್ ಬೇಕು ಬೇಕು ಅಂತನ ಅಂತ ತಪ್ಪು ಮಾಡೋದ್ನ? ನನಗೆ ಗೊತ್ತಿಲ್ಲದೆ ಏನೋ ತಪ್ಪಾಗ್ಬಿಟ್ಟಿದೆ, ಅಷ್ಟಕ್ಕೆ ಎಷ್ಟೆಲ್ಲ ಬೈತಾರೆ, ಅದಕ್ಕೆ ತುಂಬಾ ಬೇಜಾರಾಗ್ತಿದೆ. ಹೌದೇನಮ್ಮ, ಶಿಲ್ಪಾಂಟಿನೂ ಅಜ್ಜಿನೂ ನಿನ್ನ ಬೈದ್ರ? ಹಾ, ಸುಮ್ನಿರು, ಅವ್ರಿಗೆ ನಮ್ಮ ಅಮ್ಮನ್ಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ. ಹಾ, ದೇವ್ರ ಹತ್ರ ಹೋಗೈತಲ್ಲ ನಮ್ಮ ಅಮ್ಮ, ಆ ಅಮ್ಮಗೆ ಹೇಳಿದ್ರೆ ಅದಕ್ಕೆ ಸರಿಯಾಗಿ ಒದೆ ಕೊಡ್ತೈತೆ. ಹ್ಮ್, ಇನ್ನೊಂದ್ಸಲ ಹಿಂಗೆಲ್ಲ ನಿನ್ನ ಬೈಯಲ್ಲ ಅವರು. ಹ್ಮ್, ನಾನೆಲ್ಲ ಹೇಳ್ತೀನಿ, ಸುಮ್ನೆ ಇರಮ್ಮ. ನಿಮ್ಮ ಅಮ್ಮನ ಅಂದ್ರೆ ಏನ್ ಹೇಳ್ತಾ ಇದೀಯ ರಾಮು?
ಹ್ಞೂ, ನಮ್ ರುಕ್ಕು ಅಮ್ಮ ಐತಲ್ಲ, ದೇವ್ರ ಹತ್ರ ಹೋಗೈತಲ್ಲ, ಅಮ್ಮ ಅಂತ ಹೇಳಿದ್ರೆ ವದೆ ಕೊಡ್ತೈತೆ ಅಜ್ಜಿಗೂ ಶಿಲ್ಪಾಂಟಿಗೂ. ನೀನ್ ಅಳ್ಬೇಡ ಸುಮ್ನಿರಮ್ಮ, ನೀನ್ ಅಳ್ಬೇಡ ಸುಮ್ನಿರು, ನೀನ್ ಹತ್ರ ನನ್ಗೂ ಅಳು ಬರುತ್ತೆ.
ರುಕ್ಕು ಅಮ್ಮನ ಅವರು ನಿನಗೆಲ್ಲಪ್ಪ ಸಿಗ್ತಾರೆ, ಆ ದೇವ್ರ ಹತ್ರ ಹೋಗಿರೋರು ಮತ್ತೆ ಬರಲ್ಲಪ್ಪ ರಾಮು. ಹ್ಞೂ, ಹಂಗೆಲ್ಲ ಮಾತಾಡಬಾರ್ದು, ಸುಮ್ನಿರು.
ರಾಧಮ್ಮ, ನಮ್ಮಮ್ಮ ದೇವ್ರ ಹತ್ರ ಹೋದ್ರು ನನ್ ಮಾತಾಡ್ಸಕ್ ಬರ್ತಾರೆ. ಅವತ್ತೊಂದ್ ದಿವಸ ಬಂದಿತ್ತು ನಮ್ಮ ಅಮ್ಮಯ್ಯ. ನಾನು ಅಳ್ತಾ ಇದ್ನಲ್ಲ, ಅಳ್ಬೇಡ ರಾಮು ಅಂತ ಹೇಳ್ತು ನಮ್ಮ ಅಮ್ಮಯ್ಯ. ನೀನ್ ಇರ್ಲಿಲ್ಲ ಅವತ್ತು, ಇದ್ದಿದ್ರೆ ನಿನ್ನ ಹತ್ರನೂ ಮಾತಾಡ್ತಾ ಇತ್ತು ನಮ್ಮ ಅಮ್ಮಯ್ಯ.
ಅಯ್ಯೋ ರಾಮು, ನಿನ್ಗೆ ಹೆಂಗ್ ಹೇಳೋದು ಹೇಳು? ಆ ಒಂದ್ಸಲ ದೇವ್ರ ಹತ್ರ ಹೋದ್ಮೇಲೆ ಮತ್ತೆ ಬರಲ್ಲಪ್ಪ. ಅವ್ರು ಯಾವತ್ತಾದ್ರೂ ಮಾತಾಡ್ತಾರ ಸತ್ತೋಗಿರೋರು? ಇಲ್ಲಪ್ಪ, ಎಲ್ಲೋ ನಿನ್ ಭ್ರಮೆ ಅನ್ಸುತ್ತೆ. ಯಾರೋ ನಿನ್ನ ಆಟ ಆಡ್ಸಕ್ಕೆ ಆ ತರ ಮಾತಾಡಿದ್ದಾರೆ, ಅದೆಲ್ಲ ನಿಜ ಅಲ್ಲ.
ಅಮ್ಮ ಅಮ್ಮ, ಅಳ್ಬೇಡ ಸುಮ್ನಿರಮ್ಮ, ನೀನ್ ಹತ್ರ ನನಗೂ ಅಳು ಬರುತ್ತೆ.
ಆಯ್ತು ಸುಮ್ನಿರಪ್ಪ, ನಾನು ಅಳಲ್ಲ, ಸುಮ್ನಿರ. ನೀನ್ ಯಾಕೆ ಅಳ್ತಾ ಇದೀಯ? ಹಾ, ಅಳಬಾರ್ದು, ಸುಮ್ನಿರು. ಸರಿ ಆಯ್ತು, ನಿನಗೆ ಊಟಕ್ಕೆ ಕೊಡ್ತೀನಿ, ಬಾ ಊಟ ಮಾಡುವಂತೆ.
ನೀನು ಹೋಗು, ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ಕೊಂಡು ಬರ್ತೀನಿ.
ರಾಮು, ಹಂಗೆಲ್ಲ ಸತ್ತೋಗಿರೋರು ಮತ್ತೆ ಬರಲ್ಲಪ್ಪ. ಹಾ.
ಇಲ್ಲ, ನಮ್ಮ ಅಮ್ಮ ಬರುತ್ತೆ, ನೀವು ಹೋಗು ರಾಧಮ್ಮ, ನೀನ್ ಒಳಕ್ ಹೋಗು. ನೀನ್ ಒಳಕ್ ಹೋದ್ರೆ ಬರ್ತಾರೆ ನಮ್ಮಮ್ಮ ನನ್ನ ಹತ್ರ ಮಾತಾಡಕ್ಕೆ. ಹಾ.
ಸರಿ ಆಯ್ತಪ್ಪ. ಅಯ್ಯೋ, ನಿನಗೆ ಹೆಂಗ್ ಹೇಳೋದ ಗೊತ್ತಾಗ್ತಾ ಇಲ್ಲ. ಸರಿ ಆಯ್ತು, ನಾನು ಹೋಗಿ ಊಟಕ್ಕೆ ಇಕ್ಕೊಂಬತ್ತೀನಿ, ಬೇಗ ಬಾ.
ಅಮ್ಮ ಅಮ್ಮ, ಎಲ್ಲಿದೀಯಮ್ಮ? ಬಾರಮ್ಮ, ನನ್ಗಳು ಬರ್ತಿದೆ.
ನನ್ನ ರಾಮು ಯಾಕೋ ಅಳ್ತಾ ಇದ್ದಾನೆ? ರಾಮುಗೇನಾಯ್ತು? ಆ ಆ ಬೆಂಕಿ! ಈ ಮನೆ ಮೇಲೆ ಕೂತ್ಕೊಂಡ ತಕ್ಷಣ ಬೆಂಕಿ ಬರ್ತೈತಲ್ಲ, ಆ ಕಡೆ ಕೂತ್ಕೊಳ್ಳೋಣ. ಇದೇನಪ್ಪ ಇದು, ಇಲ್ಲಿಗೂ ಬರ್ತೈತೆ ಬೆಂಕಿ? ಅಂದ್ರೆ ಆ ಮುದುಕಿನೂ ಆ ಶಿಲ್ಪನೂ ಸೇರ್ಕೊಂಡು ಏನೋ ಮಾಟ ಮಾಡ್ಸವ್ರೆ ಈ ಮನೆಗೆ. ನಾನು ಈ ಮನೆ ಮೇಲೆ ಬರಬಾರ್ದು ಅಂತ ಹೇಳಿ, ಮನೆ ಹತ್ರಕ್ಕೆ ಬರಬಾರ್ದು ಅಂತ ಹೇಳಿ ಏನೋ ದಿಗ್ಬಂಧನ ಹಾಕ್ಸವ್ರೆ. ಬೆಂಕಿ ನೋಡು ಹೆಂಗ್ ಉರಿತೈತೆ, ನಾನು ಎಲ್ಲಿ ಕೂತ್ಕೊಂತೀನೋ ಅಲ್ಲಿಗೆ ಬರ್ತೈತೆ. ಎಲ್ಲ ಮುದುಕಿ ಆ ಶಿಲ್ಪನ್ ಜೊತೆ ಸೇರ್ಕೊಂಡು ಬೆಂಕಿಲಿ ದಿಗ್ಬಂಧನ ಹಾಕ್ಸಿದ್ಯಾ, ನಾನು ಈ ಮನೆ ಹತ್ರಕ್ಕೆ ಬರಬಾರ್ದು ಅಂತನ. ನನ್ನ ಮಗ ಕಣ್ಣೀರು ಹಾಕ್ತಾ ಇದ್ದಾನೆ, ಅವನು ನೋಡಿ ನನಗೆ ಸಹಿಸ್ಕೊಂಬಕ್ಕಾಗ್ತಾ ಇಲ್ಲ. ಅವನ ಕಷ್ಟ ಏನು ಅಂತ ಕೇಳೋಣ ಅಂತ ಹೇಳಿ ಬಂದಿದ್ರೆ ಈ ತರ ದಿಗ್ಬಂಧನ ಹಾಕ್ಸಿದ್ದೀರಾ? ಆ ನಿಮಗೆ ಐತೆ. ಮುಂದೆ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರ್ರಿ. ಬೆಂಕಿಯಿಂದ ದಿಗ್ಬಂಧನ ಹಾಕ್ಸ್ಬಿಟ್ರೆ ನನ್ನ ತಡಿಬೋದು ಅಂತ ತಿಳ್ಕೊಂಡಿದ್ದೀರೇನು? ಹಾ.
ಅಮ್ಮ, ಎಲ್ಲಿದ್ರು ಬಾರಮ್ಮ ಬೇಗ. ಅಜ್ಜಿನೂ ಶಿಲ್ಪಾಂಟಿನೂ ರಾಧಮ್ಮಂಗೆ ತುಂಬಾ ಬೈತಾರಂತೆ. ರಾಧಮ್ಮ ಅಳ್ತಾ ಇದ್ರು, ಅದಕ್ಕೆ ರಾಧಮ್ಮ ಅಳ್ತಾ ಇರೋದಕ್ಕೆ ನನಗೂ ಅಳು ಬರ್ತೈತೆ.
ಆ ರಾಧನ್ಗೆ ಕಷ್ಟ ಕೊಡ್ತಾ ಇದಾರ ಆ ಮುದುಕಿನೂ ಆ ಶಿಲ್ಪನೂ ಸೇರ್ಕೊಂಡು. ಅಯ್ಯೋ ಕಂದ, ನಿನ್ ಕಷ್ಟ ಕೇಳೋಣ ಅಂತಂದ್ರೆ ಈ ಬೆಂಕಿಲಿ ದಿಗ್ಬಂಧನ ಹಾಕ್ಸ್ಬಿಟ್ಟವಳೆ ಆ ಮುದುಕಿನೂ ಆ ಶಿಲ್ಪನೂ ಸೇರ್ಕೊಂಡು. ಮಾಡ್ತೀನಿ, ನಿಮ್ಮಿಬ್ಬರನ್ನು ಬಿಡಲ್ಲ. ಮುದುಕಿ, ಶಿಲ್ಪ, ಮಾಡ್ತೀನಿ. ನನ್ನ ಕಂದಗೆ ಕಷ್ಟ ಕೊಡ್ತೀರಾ, ಕಣ್ಣೀರ್ ಹಾಕಿಸ್ತೀರಾ ನನ್ನ ಮಗನ ಕಣ್ಣಲ್ಲಿ, ರಾಧನ್ ಕಣ್ಣಲ್ಲಿ ಕಣ್ಣೀರ್ ಹಾಕಿಸ್ತೀರಾ ನೀವಿಬ್ರು. ನಿಮಗೈತೆ ಐತೆ. ರಾಮು, ರಾಮು, ಅಳ್ಬೇಡಪ್ಪ, ಅಳ್ಬೇಡ, ಸುಮ್ನಿರು. ನಿನ್ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸಿದಾರೆ ಅಂತಂದ್ರೆ ಅವ್ರ ಕಣ್ಣಲ್ಲೂ ಕಣ್ಣೀರ್ ಬರ್ಬೇಕು, ಅವ್ರ ಕಣ್ಣಲ್ಲಿ ರಕ್ತನೇ ಸುರಿಯಂಗ್ ಮಾಡ್ತೀನಿ. ಅಳ್ಬೇಡ ಕಂದ, ಸುಮ್ನಿರು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.